ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಅನುಪಾತವನ್ನು ಹೇಗೆ ಬರೆಯುವುದು ಎಂಬುದನ್ನು ನಾವು ನೋಡಿದ್ವಿ. ಈಗ ಅಳತೆಗಳನ್ನು ಬೇರೆ ಬೇರೆ ಕೊಟ್ಟಾಗ ಅಳತೆಗಳನ್ನು ಜೋಡಿಸಿ ಅನುಪಾತವನ್ನು ಹೇಗೆ ಬರೆಯುವುದು ಎಂಬುದನ್ನು ಈ ವಿಡಿಯೋ ಮುಖಾಂತರ ನಾವು ವೀಕ್ಷಿಸೋಣ. ಈಗ ಪ್ರಶ್ನೆಯೊಂದಿಗೆ ಹೋಗೋಣ. ಪ್ರಶ್ನೆ: ವೀಣಾಳ ಹತ್ತಿರ ರೂಪಾಯಿ 2.25 ಇದೆ, ಅಂದರೆ 2 ರೂಪಾಯಿ 25 ಪೈಸಾ ಇದೆ. ಗೀತಾಳ ಹತ್ತಿರ 75 ಪೈಸಾ ಇದೆ. ಹಾಗಾದರೆ ಅನುಪಾತವೆಷ್ಟು? ಇದು ನಮ್ಮ ಪ್ರಶ್ನೆ. ಉತ್ತರ ಈ ಲೆಕ್ಕದಲ್ಲಿ ವೀಣಾಳ ಹತ್ತಿರ ಇರುವ ಹಣ ರೂಪಾಯಿ ಮತ್ತು ಪೈಸೆಯಲ್ಲಿ ಇವೆ. ಆದರೆ ಗೀತಾಳ ಹತ್ತಿರ ಇರುವ ಹಣ ಪೈಸೆ ಮಾತ್ರ, ಅಂದರೆ ಪೈಸೆಯಲ್ಲಿ ಮಾತ್ರ ಇದೆ. ಆದ ಕಾರಣ ವೀಣಾಳ ಹತ್ತಿರ ಇರುವ ರೂಪಾಯಿಯನ್ನು ಪೈಸೆಗೆ ಬದಲಾಯಿಸಿಕೊಳ್ಳಬೇಕು. ಅಂದರೆ ವೀಣಾಳ ಹತ್ತಿರ ಇರುವ ರೂಪಾಯಿ 2 ರೂಪಾಯಿ 25 ಪೈಸೆ ಇದೆ. ಇದನ್ನು ನಾವು ಬದಲಿಸಿದಾಗ 1 ರೂಪಾಯಿಗೆ 100 ಪೈಸೆಯಂತೆ 2 ರೂಪಾಯಿಗೆ 200 ಪೈಸೆ ಅದಕ್ಕೆ 25 ಮತ್ತು ಎರಡನ್ನು ಕೂಡಿದಾಗ 200 ಮತ್ತು 25 225 ಪೈಸೆ ಆಗುತ್ತೆ. ಇದನ್ನು ನಾವು ಅನುಪಾತದಲ್ಲಿ ಬರೆದಾಗ ಅನುಪಾತ ಈಕ್ವಲ್ಸ್ 225 ಪೈಸೆ ಅನುಪಾತ 75. ಇದು ಇವರಿಬ್ಬರ ಅನುಪಾತ. ಇದನ್ನು ಹೀಗೆ ಇಡಬಾರದು, ಸಂಕ್ಷಿಪ್ತ ರೂಪಕ್ಕೆ ತಂದು ನಾವು ಅನುಪಾತದಲ್ಲಿ ಬರೆಯಬೇಕು. ಅಂದರೆ ಕನಿಷ್ಠ ರೂಪಕ್ಕೆ ತರಬೇಕು. ಅದನ್ನು ಹೇಗೆ ತರೋದು ಈಗ ನೋಡೋಣ. 225 ಭಾಗಲೇ 75. ಇದನ್ನು ಕನಿಷ್ಠ ರೂಪಕ್ಕೆ ತರಬೇಕಾದ್ರೆ ಯಾವುದಾದ್ರೂ ಒಂದು ಮಗ್ಗಿಯನ್ನು ಉಪಯೋಗಿಸಿ ಭಾಗಿಸಿ. 5 15 75, ಮೇಲ್ಗಡೆದು 5 45 225. ಮುಂದಿನದು ಇವೆರಡೂ ಕೂಡ ಐದರ ಮಗ್ಗಿನಲ್ಲೇ ಭಾಗವಾಗುತ್ತೆ. 5 3 5 9. ಸೊ ಈ ಎರಡು ಕೂಡ ಮೂರು ಮಗ್ಗಿನಲ್ಲಿ ಭಾಗವಾಗುತ್ತೆ. 3 1 3 3. ಹೀಗೆ ಸಂಕ್ಷಿಪ್ತ ರೂಪಕ್ಕೆ ಅಂದರೆ ಕನಿಷ್ಠ ರೂಪಕ್ಕೆ ತಂದು ನಾವು ಅನುಪಾತವನ್ನು ಬರೆಯಬೇಕು. ಹಾಗಾದರೆ ಇವರಿಬ್ಬರ ಅನುಪಾತ 3:1 ಆಗುತ್ತದೆ. ಅನುಪಾತ ಈಕ್ವಲ್ಸ್ 3:1 ಆಗುತ್ತದೆ. ಇಲ್ಲಿಯವರೆಗೂ ನಾವು ಅನುಪಾತವನ್ನು ಹೇಗೆ ಬರೆಯುವುದೆಂಬುದನ್ನು ನಾವು ನೋಡಿದ್ವಿ. ಇನ್ನು ಮುಂದಿನ ಲೆಕ್ಕಗಳನ್ನು ಮುಂದಿನ ಭಾಗದಲ್ಲಿ ವೀಕ್ಷಿಸೋಣ. ಎಲ್ಲ ವೀಕ್ಷಿಸಿದ ವೀಕ್ಷಕರಿಗೂ ಧನ್ಯವಾದಗಳು.